Subscribe for more content.
ಈಗ ನೀವು ಸಿನಿಮಾ ನೋಡ್ತೀರಿ, ಸಿನಿಮಾ ನೋಡುವಾಗ ಒಂದು ಪರದೆ ಇರ್ತೈತಿ. ಸಿನಿಮಾ ನೋಡ್ತೀರಿ, ಸಿನಿಮಾ ನೋಡುವಾಗ ಒಂದು ಪರದೆ ಇರ್ತೈತಿ, ಸ್ಕ್ರೀನ್ ಇರ್ತೈತಿಲ್. ಆ ಸ್ಕ್ರೀನಿನ ಮ್ಯಾಲ ಒಂದು ಸಿನಿಮಾ ಓಡ್ತಿರ್ತೈತಿ. ಅವರು ಹೀರೋಯಿನ್ಗಳು ನಕ್ಕಾಗ ನೀವು ನಕ್ಕು, ಅವ್ರ ಅತ್ತಾಗ ಹತ್ತು ರೊಕ್ಕ ಕೊಟ್ಟು ಹತ್ತು ಬರ್ತೀವಿ ಅಲ್ಲಿ ಹೋಗಿ. ಅಂದ್ರ ಅವ್ರ ನಕ್ಕಾಗ ನಕ್ಕು, ಅವ್ರ ಅತ್ತಾಗ ಹತ್ತು. ಅಕಸ್ಮಾತ್ ಕರೆಂಟ್ ಹೋತಂತ ತಿಳಿರಿ, ಮತ್ತ ಪ್ರೊಜೆಕ್ಟರ್ ಐತಿ ಇಲ್ಲ ಅಲ್ಲಿ, ಸಿನಿಮಾ ಯಾಕೆ ಕಾಣ್ಲಿಲ್ಲ ಹಂಗಿದ್ರ? ಮತ್ತ ಅಲ್ಲೆಲ್ಲ ಪರದೆ ಕಾಣ್ತೈತಿಲ್ಲ, ಪರದಾದಾಗಿಂದ ಇವು ಚಿತ್ರಗಳು ಬಂದಿದ್ರ ಕರೆಂಟ್ ಹೋದಾಗೂ ಅದ್ರ ಮ್ಯಾಲ ಮಂದಿ ಬರೋದು, ಹೀರೋಗಳು ಹೀರೋಯಿನ್ಗಳು ಓಡೋದು, ಗುಡ್ಡ ಹಿಡಿಯೋದೆಲ್ಲ ಕಾಣಬೇಕಾಗಿತ್ತಲ್ಲ. ಪರದಾದೊಳಗ ಸಿನಿಮಾ ಇಲ್ಲ, ಪರದಾದ ಹಿಂದೊಂದು ಪ್ರೊಜೆಕ್ಟರ್ ಐತಲ್ಲ, ಪ್ರೊಜೆಕ್ಟರ್ನ ಚಿತ್ರ ಅದ್ರ ಮೇಲೆ ಬಿದ್ದೈತಿ. ಪ್ರೊಜೆಕ್ಟರ್ ಬಂದಾದ್ರೆ ಪರದೆಯೊಳಗೆ ಏನೂ ಇಲ್ಲ. ಹಂಗ ಸುಖ ದುಃಖ ಚಿಂತೆ ಟೆನ್ಷನ್ ಡಿಪ್ರೆಷನ್ ಅಂತ ನಾವೇನು ಕರಿತೀವಲ್ಲ, ಇವು ಜೀವನದೊಳಗಿಲ್ಲ. ಇವು ಇರವು ನಮ್ಮ ಇದು ಜಗತ್ತನ್ನೋದೊಂದು ಪರದೆ ಅಷ್ಟೇ. ಪ್ರೊಜೆಕ್ಟರ್ ಯಾವ್ದಂದ್ರೆ ನಿನ್ನ ಮನಸ್ಸು ಐತಲ್ಲ, ನಿನ್ನ ಮನಸ್ಸಿನೊಳಗ ಅದಾವ ಇವೆಲ್ಲ, ಇವು ಹೊರಗಿಲ್ಲ ಇವು ಅಷ್ಟೇ. Your mind is projector. ನಿನ್ನ ಮನಸ್ಸಿನೊಳಗ್ ಕುಂತಾವು ಇವೆಲ್ಲ ಇವು. ಹಂಗಿದ್ರ ಮತ್ತ ಇದು ಮನಸ್ಸಿನೊಳಗ ಐತಿ ಅಂದ ಮೇಲೆ ಮತ್ತ ದುಃಖ ಯಾಕತ್ ಹೇಳ್ರಿ ನಮಗ, ಚಿಂತೆ ಟೆನ್ಷನ್ ಯಾಕಾತು? ಯಾಕಂದ್ರ ಬಯಕೆ ಐತಲ್ಲ, ಬಯಕೆ, ಮನುಷ್ಯನ ಬಯಕೆ ಅವನಿಗೆ ಚಿಂತೆ ತಂದು ಕೊಟ್ಟು, ಟೆನ್ಷನ್ ತಂದು ಕೊಟ್ಟವನಿಗೆ ಬಯಕೆ ಐತಲ್ಲ. ನೀವಂತೀರಿ ಮತ್ ಬಯಸಬಾರ್ದೇನ್ರಿ ಅಂತ. ಬಯಕೆ ಇರ್ ಕಲ್ಲು ಐತ್, ಕಲ್ಲು, ಕಲ್ಲಿಗೇನು ಬಯಕೆಗಳದನ್ನು ಬಯಕೆ ಇಲ್ಲಂದ್ರೆ ನಾವು ಕಲ್ಲಾಗ್ತೀವಲ್ಲ ಮನುಷ್ಯರು. You have all the rights to desire any object of this existence. ನಿನಗೆಲ್ಲ ಹಕ್ಕುಗಳದಾವ, ಬಯಸಬೇಡಂತ ಏನೂ ಇಲ್ಲ. ಆದ್ರೆ ಇಷ್ಟ ತಿಳ್ಕೋ, ಬಯಸು, ಆದ್ರೆ ತಲ್ಯಾಗ ಬಯಸಿದ್ದೆಲ್ಲ ಸಿಗತೈತಿ ಅಂತ ತಲ್ಯಾಗ ಇಟ್ಕೋಬೇಡ ಅಷ್ಟ. ಬಯಕೆಯಿಂದ ದುಃಖ ಆಗಿಲ್ಲ, ಬಯಸಿದ್ದೆಲ್ಲ ಸಿಗಬೇಕನ್ನುವ ನಿನ್ನ ಮನಸ್ಸಿನ ರೂಪ ಐತಲ್ಲ, ಅದರಿಂದ ದುಃಖ ಆಗೈತಿ. ಯಾಕಂದ್ರೆ ಈ ಜಗತ್ತಿನೊಳಗ ಬಯಸಿದ್ದು ಸಿಗುದಿಲ್ಲ. ಈ ಜಗತ್ತಿನೊಳಗ ಬಯಸಿದ್ದೆಲ್ಲರಿಗೆ ಸಿಕ್ಕೈತೇನು? ಬಯಸಿದ್ದು ಸಿಗುವುದಿಲ್ಲ, ಬಯಸಿದಷ್ಟು ಸಿಗುವುದಿಲ್ಲ, ಬಯಸಿದಂಥದ್ದು ಸಿಗುವುದಿಲ್ಲ, ಬಯಸಿದವರು ಸಿಗುವುದಿಲ್ಲ, ಮತ್ತು ಸಿಕ್ಕಿದ್ದು ನಾವು ಬಯಸ್ದಂಗ ಇಲ್ಲದು. ಇದು ರೀತಿ ಐತಿ ನೋಡ್ರಿ. ಬಯಸಿದ್ದು ಸಿಕ್ತು ಅಂದ್ರೆ ಸಿಕ್ಕಿದ್ದು ನಾವು ಬಯಸಿದಂಗಿಲ್ಲ.
ಸಿಕ್ಕಿದ್ದು ನಾವು ಬಯಸಿದಂಗಿಲ್ಲ. ಅಂದ್ರೆ ಮೂಲ ದುಃಖದ ಕಾರಣ ಏನು ಅಂದ್ರ ನನ್ನ ಬಯಕೆ ಇತ್ತಲ್ಲ, ಆ ಬಯಕೆ ನನ್ನ ದುಃಖದ ಮೂಲ ಕಾರಣ ಆಗೈತೆ. ಯಾವುದರ ಬಯಕೆ ಅಂದ್ರೆ ನನಗೆ ಸುಖ ಬೇಕು ಅನ್ನೋದೈತೆ. ನನ್ನೊಳಗೆ ಸುಖದ ಬಯಕೆ ಐತಲ್ಲ, ಅದು ದುಃಖಕ್ಕೆ ಕಾರಣ ಆಗೈತೆ ಮನುಷ್ಯ. ಮತ್ತೆ ನೀವು ಅನ್ಬೋದು, ಮತ್ತು ಸುಖ ಬ್ಯಾಡ ಅನ್ರಿ ಹಂಗಿದ್ರ. ಸುಖ ಬ್ಯಾಡ ಅಂತಲ್ಲ, ನಾವು ಯಾವ ವಸ್ತುಗಳು ನಮಗ್ ಸುಖ ಕೊಡ್ತಾವಂತ ತಿಳ್ಕೊಂಡಿವಿ, ವಾಸ್ತವದಲ್ಲಿ ಅವು ಸುಖ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ತೋರುವ ಜಗತ್ತೇನಿದೆ, ಇಲ್ಲಿ ಎಲ್ಲ ವಿಷಯ ವಸ್ತುಗಳ ಸುಖದಂತೆ ತೋರ್ತವ, ಆದ್ರೆ ನಿಮಗ್ ದುಃಖ ಕೊಟ್ಟೇ ಹೋಗ್ತವ. ಇದು ನಿಯಮ ಐತಿಲ್. ಯಾವುದು ಸುಖ ಇಲ್ಲ ಅಂತಲ್ಲ, ಯಾವುದು ಸುಖ ಅಂತ ಅನಿಸೈತಿ ಹನಿ ಕೋಟೆಡ್ ಪಾಯ್ಸನ್ ಅದು ಅಷ್ಟೆ. ಯಾವುದು ಸುಖ ಅಂತ ಅನಿಸೈತಿ ಅದು ದುಃಖ ಕೊಟ್ಟೆ ಹೋಗ್ತೈತಿ ನಿಮಗಷ್ಟ. ಈಗ ನಿಮಗ ಹೋಳಿಗೆ ಹೋಳಿಗೆ ಉಣ್ತೀರ ಅಂತ ತಿಳ್ಕೊಡ್ರಿ, ಒಂದ್ ಎರಡು ಹೋಳಿಗೆ ಉಂಡ್ರ ಎಷ್ಟು ಸುಖ ಆಗ್ತೈತಿ ನಿಮಗ್. ಮನ್ಯಾಗ ಹೋಗಿ ತಾಟ್ನ್ಯಾಗ ಹೋಳಿಗೆ ಹಾಕಿಸ್ಕೊಂತೀರಿ, ಹೋಳಿಗೆ ಹಾಕಿಸ್ಕೊಂಡು ತುಪ್ಪ ಹಾಕಿಸ್ಕೊಂತೀರಿ, ಅವ್ರು ನಿಮ್ ಮನೆಯವ್ರ ಅದಕ್ ಗಾಳಿ ಹಾಕ್ತಿರ್ತಾರ, ಬಿಸಿ ಇಲ್ಲ ಆರಿದ ಹೋಳಿಗೆ ಗಾಳಿ ಹಾಕ್ತಿರ್ತಾರ, ಉಣ್ತೀರಿ, ಎಷ್ಟು ಸುಖ ಅನಸ್ತೈತಿ. ಅಲ್ಲ, ಆತ ನಿಮಗ್ ಹೋಳಿಗೆ ಉಂಡ್ರ ಸುಖ ಆಗ್ತೈತಿ. ಎರಡು ಹೋಳಿಗೆ ಉಂಡ್ರ ಒಂದ್ ಇಪ್ಪತ್ ನಲ್ವತ್ತು ನೀಡ್ತಾರ, ಉಣ್ಬೇಕಂಗಿದ್ರ. ಎರಡು ಉಂಡ್ರ ಸುಖ ಆಗಬೇಕಾಗಿದ್ರೆ ಇಪ್ಪತ್ತು ಉಂಡ್ರ ಜಾಸ್ತಿ ಆಗ್ಬೇಕ ಆಗಿತ್ತಲ್ಲ. ಅದು ಸರಸ್ರ ದೂರ ಯಾಕೆ ಸರಸ್ತ್ರ ಹಂಗಿದೆ, ಏ ತೆಗಿ ಆ ಕಡೆ ಅಂತ ಯಾಕಂತೀವಿ. ಅಂದ್ರ ಸುಖ ಅನ್ನೋದು ಒಮ್ಮೆ ಉಂಡಾಗ ಕೊಟ್ಟೈತಿ, ಒಮ್ಮೆ ದೂರ ಸರಸ್ದಾಗ ಕೊಟ್ಟೈತಿ. ಈಗ ನೀವು ಕಷ್ಟಪಟ್ಟು ಈ ಪ್ರವಚನಕ್ಕೆ ಬಂದಿರಿ, ಬಂದಾಗ ಮಂದಿ ಕೇಳ್ಬೇಕು ಎದಕ್ ಬಂದಿರಿ ಅಂದ್ರೆ ಒಟ್ಟ ಮನ್ಯಾಗ ಹೊತ್ತು ಹೋಗೋದಿಲ್ಲ ನೋಡ, ಅದಕ್ ಬಂದಿವಿ. ಮನ್ಯಾಗ ಹೊತ್ತ ಹೋಗೋದಿಲ್ಲ, ಅದಕ್ ಬಂದಿವಿಲ್ಲ. ಅಲ್ಲ, ಮನ್ಯಾಗ ಯಾಕೆ ಕಷ್ಟಪಟ್ಟು ಸಾಲ ಮಾಡಿ ಕಟ್ಟಿಸಿ ಗೃಹ ಪ್ರವೇಶ ಮಾಡಿರಿಲ್ಲ, ಮತ್ತ ಅಷ್ಟು ಸುಖ ಕೊಡ್ತಿತ್ತು ಮನಿ ಅಂದ್ರೆ ಕದ ಹಾಕೊಂಡು ಕೊಡ್ಬೇಕಿಲ್ಲ, ಹೊರಗೆ ಯಾಕೆ ಬಂದ್ರಿಲ್ಲ? ಮನ್ಯಾಗ ಹೊತ್ತು ಹೋಗೋದಿಲ್ಲ ಅಂದ್ರೆ ಅಲ್ಲಿ ಸುಖ ಇಲ್ಲ, ಇಲ್ಲಿ ಐತಂತ ಬಂದಿರಿ. ಹಂಗಿದ್ರೆ ಇಲ್ಲೇ ಒಂದ್ ವಾರ ಕೂಡ್ಬೇಕು, ಹೋಗೋದ ಬೇಡ ಮನಿಗೆ. ಹಂಗ ಮನಿಗೆ ಯಾಕೆ ಹೋಗ್ತೀರಿ ಮತ್ತ? ಅಂದ್ರೆ ಯಾವುದು ಖಾಯಂ ಸುಖ ಅಂತ ಕೊಟ್ಟಿಲ್ಲ ಇಲ್ಲಿ. ಈಗ ಮದುವೆ ಆಗಿರಿ, ಮೊದಲು ಹಂಗಿತ್ತು, ಈಗ ಹಂಗಿರುದಿಲ್ಲ ಅದು. ಏನು ಮೊದಲು ಎಲ್ಲರಿಗೆ ಹಂಚದ ಕಾರ್ಡ್ ಹಂಚ್ತಿದ್ದ, ಏನು ಮಸ್ತ್ ಇತ್ತು. ಅದಕ್ಕೇನಂತಾರ, ವೆಡ್ಡಿಂಗ್ ಕಾರ್ಡ್ ಹಂಚಕ್ ಹೋಗೇನಂತ. ಈ ಶಬ್ದ ಗೊತ್ತದವಲ್ಲ ನಿಮಗೆ, ವೆಡ್ಡಿಂಗ್ ವೆಲ್ಡಿಂಗ್ ಅಂತಾರೆ. ಇನ್ನೊಂದೈತಿ ವೆಲ್ಡಿಂಗ್ ಅಂತ ಒಂದು ಶಬ್ದ ಕೇಳಿರಿ. ಈ ವೆಡ್ಡಿಂಗಿಗೂ ವೆಲ್ಡಿಂಗಿಗೂ ಏನು ವ್ಯತ್ಯಾಸ ಅಂದ್ರ, ವೆಲ್ಡಿಂಗಿನೊಳಗ ಮೊದಲು ಕಿಡಿ ಹಾರಿ ಆಮೇಲೆ ಕೂಡ್ತೈತಿ. ಈ ವೆಡ್ಡಿಂಗಿನೊಳಗ ಮೊದಲು ಕೂಡ್ತಾವ, ಆಮೇಲೆ ಕಿಡಿ ಹಾರಕ್ ಶುರು ಆಗ್ತಾವ. ಇದ್ರ ಅಂದ್ರ ಮೊದಲು ಇದ್ದಂಗ ಇರೋದಿಲ್ಲ, ಮೊದಲು ಸುಖ ಇದ್ದಂಗ ಇರ್ತೈತಿ, ಆಮೇಲೆ ಯಪ್ಪ ಇದು ಸಾಕಪ್ಪ ಅನ್ನಿಸ್ತಿರ್ತೈತಿ. ಎಲ್ಲಾನು ಇಷ್ಟೇ ನಾ ಹೇಳೋದು. ನಿಮಗ ಮನಿ ಅನಿಸಿದ್ರೆ ನಮಗ ಮಠ ಅನಿಸ್ಬೋದು ಅಷ್ಟೆ. ಎಲ್ಲ ವಿಷಯಗಳೇ ಇಲ್ಲಿ. ಅದಕ್ಕ ಇಲ್ಲಿ ಜೀವನದೊಳಗ ಈ ವಿಷಯ ನಮಗ ಸುಖ ಕೊಟ್ಟೈತಿ ಅಂತಿಲ್ಲ, ಎಲ್ಲವೂ ಸುಖದಂತೆ ತೋರ್ತೈತಿ, ಅದು ದುಃಖವನ್ನೇ ತಗೊಂಡು ಬರ್ತೈತಿ ಅಷ್ಟೇ. ಸುಖ ಅಂದ್ರೆ ಸುಖ ಅಂತಲ್ಲ, ಕಡಿಮೆ ದುಃಖ ಅಷ್ಟೇ. ದುಃಖ ಅಂದ್ರೆ ದುಃಖ ಅಂತಲ್ಲ, ಕಡಿಮೆ ಸುಖ ಅಷ್ಟೆ. ದುಃಖ ಯಾಕೈತಿ ಅಂದ್ರೆ ಮನುಷ್ಯನಿಗೆ ಬರುವ ಪರಿಸ್ಥಿತಿಗಳನ್ನ ಒಪ್ಪದ ಮನಸ್ಥಿತಿಯೇ ದುಃಖ, ಬರುವುದನ್ನ ಒಪ್ಪಿಕೊಳ್ಳುವುದೇ ಸುಖ ಅಷ್ಟೆ. ನಮಗೆ ಯಾವುದು ಇಲ್ಲಿ ಖಾಯಂ? ಈಗ ನೌಕರಿದಾರರು ಇರ್ತಾರೆ, ಒಮ್ಮೆ ಅಪಾಯಿಂಟ್ಮೆಂಟ್ ಆತಂದ್ರೆ ಎಷ್ಟು ಖುಷಿ ಆಗತ್ತೆ ಹೇಳ್ರಿ. ನೌಕರಿ ಆಗೈತ್ರಿ ನನಗಂತ ಖುಷಿ ಪಡ್ತಾರೆ ಇಲ್ಲಿ ಪಾಪ. ನೀವು ನೋಡ್ರಿ, ನೌಕರಿ ಹತ್ತು ಅಂದ್ರ ವರ್ಷಕ್ಕೊಂದು ವರ್ಷಕ್ಕೊಂದು ಇನ್ಕ್ರಿಮೆಂಟ್ ಏರ್ತಿರ್ತಾವ್ರಿ. ಅಂದ್ರ ವರ್ಷಕ್ಕೊಂದು ಆದಾಯದ ಇನ್ಕ್ರಿಮೆಂಟ್ ಏರ್ತಿರ್ತೈತಿ, ಆ ಕಡೆ ಆಯುಷ್ಯದ ಒಂದು ಇನ್ಕ್ರಿಮೆಂಟ್ ಇಳಿತಿರ್ತೈತಿ. ಒಂದು ಇನ್ಕ್ರಿಮೆಂಟ್ ಏರೋದು, ಒಂದು ಇನ್ಕ್ರಿಮೆಂಟ್ ಇರು ಇಳಿಯೋದು, ಇದು ಇರೋದೇ ಅಷ್ಟೇ.